ಈಗಾಗಲೇ ಸನ್ಮಾನ್ಯ ಜಿಲ್ಲಾಧಿಕಾರಿಗಳು ರಾಜ್ಯ ಸರ್ಕಾರಕ್ಕೆ ಕಳಿಸ್ಕೊಟ್ಟಿದ್ದಾರೆ. ಅಲ್ಲಿ ಪ್ರವಾಸೋದ್ಯಮ ಇಲಾಖೆ ಮತ್ತು ಯೋಜನೆಗಳನ್ನ ನಾವು ತಗೊಂಡೋಗಿ ಬರುವಂತ ದಿವಸಗಳಲ್ಲಿ ಖಂಡಿತವಾಗ್ಲೂ ಕೂಡ ಬರುವಂತ ದಿವಸಗಳಲ್ಲಿ ಖಂಡಿತವಾಗ್ಲೂ ಕೂಡ ದೇಶದ ಪ್ರಧಾನಮಂತ್ರಿಗಳಾಗಿರುವಂತ ಸನ್ಮಾನ್ಯ ನರೇಂದ್ರ ಮೋದಿಯವರ ಒಂದು ಸಹಕಾರದಿಂದ, ಕೇಂದ್ರ ಸರ್ಕಾರದ ಒಂದು ಸಹಕಾರದಿಂದ ಖಂಡಿತವಾಗ್ಲೂ ಕೂಡ ಸಾವಿರಾರು ಕೋಟಿ ಹಣವನ್ನ ಈ ಭಾಗಕ್ಕೆ ತಗೊಂಡು ಬರುವಂತ ಒಂದು ನಂಬಿಕೆ, ಆತ್ಮವಿಶ್ವಾಸ, ಆ ಹನುಮಂತನ ಆಶೀರ್ವಾದದಿಂದ ಖಂಡಿತವಾಗ್ಲೂ ಕೂಡ ಜಗತ್ತೇ ತಿರುಗಿ ನೋಡುವಂತ ಒಂದು ರೀತಿಯಲ್ಲಿ ಗಂಗಾವತಿ ವಿಧಾನಸಭಾ ಕ್ಷೇತ್ರವನ್ನ, ಅಂಜನಾದ್ರಿಯನ್ನ ಅಭಿವೃದ್ಧಿ ನಾನು ಮಾಡೇ ಮಾಡ್ತೀನಿ ಅಂತೇಳಿ ಇವತ್ತು ನಾನು ನಿಮಗೆ ಮಾತು ಕೊಡ್ತಾ ಇದ್ದೀನಿ ಬಂಧುಗಳೇ. ಜೊತೆಗೆ ಇವತ್ತೇನು ನಮ್ಮ ಪೊಲೀಸ್ ವರಿಷ್ಠಾಧಿಕಾರಿಗಳು ಯಶೋಧ ಸುನಿಲ್ ವಂಟಿಗೋಡಿ ಅವರು ಒಂದು ಮಾತನ್ನು ಹೇಳಿದ್ರು, ಬರೋ ದಿವಸಗಳಲ್ಲಿ ಆನೆಗುಂದಿ ಉತ್ಸವಕ್ಕೆ ಜಮೀನು ಸಾಲಲ್ಲ ಅಂತೇಳಿ. ಈಗಾಗಲೇ ನಮ್ಮ ಜಿಲ್ಲಾಧಿಕಾರಿಗಳು ಸುಮಾರು ಎಪ್ಪತ್ತು ಎಕರೆ ಜಮೀನನ್ನ ಇವತ್ತು ವಶಪಡಿಸಿಕೊಂಡು ಇವತ್ತು ಅಂಜನಾದ್ರಿ ಹನುಮಂತನ ಒಂದು ಅಭಿವೃದ್ಧಿಗೋಸ್ಕರ ಇವತ್ತು ಯಾತ್ರಾರ್ಥಿ ಮತ್ತು ಪ್ರವಾಸಿಗ ಪ್ರವಾಸಿಗರಿಗೋಸ್ಕರ ಇವತ್ತು ಎಲ್ಲ ಪ್ರವಾಸಿಗರು ಮತ್ತು ಭಕ್ತಾದಿಗಳಿಗೆ ಸಾಕಷ್ಟು ಸವಲತ್ತುಗಳನ್ನ ಒದಗಿಸಬೇಕು ಅಂತೇಳಿ ಎಪ್ಪತ್ತು ಎಕರೆ ಜಮೀನನ್ನ ನಾವು ತಗೊಳ್ತಾ ಇದ್ದೀವಿ. ಖಂಡಿತವಾಗ್ಲೂ ಕೂಡ ಅಮ್ಮ ತಮ್ಮ ಆಶಯದಂತೆ ನೂರಕ್ಕೆ ನೂರು ಬರುವಂತ ದಿವಸಗಳಲ್ಲಿ, ಯಾಕೆಂದ್ರೆ ನಾನು ಹಂಪಿ ಉತ್ಸವ ಮಾಡಿರುವಂತ ಸಂದರ್ಭದಲ್ಲಿ ಮೂರು ದಿವಸಗಳಲ್ಲಿ ಇಪ್ಪತ್ತೈದು ಲಕ್ಷ ಜನಸಂಖ್ಯೆ ಅಲ್ಲಿಗೆ ಬಂದಿತ್ತು. ಖಂಡಿತವಾಗ್ಲೂ ಕೂಡ ಬರೋ ದಿವಸಗಳಲ್ಲಿ ರಾಜ್ಯ ಮತ್ತು ಕೇಂದ್ರ ಕೂಡ ಇದರಲ್ಲಿ ಇನ್ವಾಲ್ವ್ ಆಗೇ ಆಗ್ತಾರೆ. ಈ ಕಾರ್ಯಕ್ರಮವನ್ನ ನೂರಕ್ಕೆ ನೂರು ಇಡೀ ವಿಶ್ವದ ಗಮನ ಸೆಳೆಯೋದಕ್ಕೆ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಇಬ್ಬರು ಕೂಡ ಸೇರಿ ಅವರು ಹೇಳಿದಾಗೆ ತಾವು ಎಲ್ಲಿ ಕೂಡ ಈ ರೀತಿ ಸ್ವಲ್ಪ ಕೂಡ ಗೊಂದಲ ಮಾಡಬಾರ್ದು. ತಾವೆಲ್ಲರೂ ಕೂಡ ನಿಶ್ಶಬ್ದವಾಗಿ, ತಾವೆಲ್ಲರೂ ಕೂಡ ಎಷ್ಟು ನಿಶ್ಶಬ್ದವಾಗಿದ್ರೆ ಕಲಾವಿದರಿಗೆ ವೇದಿಕೆ ಮೇಲೆ ಬರ್ಲಿಕ್ಕೆ ಕೂಡ ಅಷ್ಟು ಖುಷಿ ಆಗುತ್ತೆ. ಈಗಾಗಲೇ ನಮ್ಮ ಎಸ್ ಪಿ ಅವರು ಏನು ಹೇಳಿದ್ದಾರೆ, ಯಾಕಂದ್ರೆ ಕೆಲವೊಂದು ವಿಷಯಗಳನ್ನ ಅವರೇ ಹೇಳ್ಬೇಕು. ಅವ್ರು ಹೇಳಿದ ತಕ್ಷಣ ಸುಮಾರು ತೊಂಬತ್ತೊಂಬತ್ತು ಪರ್ಸೆಂಟ್ ಎಲ್ಲರೂ ನಿಶ್ಶಬ್ದವಾಗಿ ತುಂಬಾ ಶಾಂತಿಯುತವಾಗಿ ಕೂತಿದ್ದೀರಾ. ಇನ್ನೊಂದು ಹತ್ತು ಪರ್ಸೆಂಟ್ ಕೂಗಾಡ್ತಾ ಇದ್ದೀರಾ, ಅದನ್ನೂ ಬೇಡ. ಇವತ್ತು ವೇದಿಕೆಯಲ್ಲಿ ಎಲ್ಲ ಕಲಾವಿದರು ಬಂದು ಇವಾಗ ಇಲ್ಲಿ ನಾವು ಕೆಲವೊಬ್ಬರಿಗೆ ಸನ್ಮಾನ ಮಾಡ್ತಾ ಇದ್ದೀವಿ. ನಾವು ಇವತ್ತು ವಿಶೇಷವಾಗಿ ಆ ಹಾಡನ್ನ ಕೇಳ್ತಾ ಇರುವಂತ ಸಂದರ್ಭದಲ್ಲಿ ಪ್ರತಿದಿನ ಕೂಡ ನಾನೇ ಆಗಿರ್ಬೋದು, ನೀವಾಗಿರ್ಬೋದು, ಆ ಹಾಡನ್ನ ಕೇಳಿದವರು ಪ್ರತಿಯೊಬ್ಬರು ಕೂಡ ಕಣ್ಣೀರು ಆಗದೆ ಇರುವಂತವ್ರು ಯಾರು ಕೂಡ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ.
ಅಂತ ಅದ್ಭುತವಾದಂತಹ ತಾಯಿ ಬಗ್ಗೆ ಹಾಡು ಬರೆದಿರುವಂತ ನಮ್ಮ ಕಿನ್ನಾಳ್ ರಾಜ್ ಅವ್ರಿಗೂ ಇಲ್ಲಿ ಸನ್ಮಾನ ಇದೆ. ಮತ್ತು ನಮ್ಮ ಗಂಗಾವತಿ ಪತ್ರಕರ್ತರ ಸಂಘದ ಅಧ್ಯಕ್ಷರು ಮತ್ತು ರಂಗಭೂಮಿ ಕಲಾವಿದರಾಗಿರುವಂತಹ ನಾಗರಾಜ್ ಅವ್ರಿಗೂ ಇವತ್ತು ಸನ್ಮಾನ ಆಗ್ತಾ ಇದೆ. ಮತ್ತು ಕೆಲವೊಂದು ನಮ್ಮ ದುರ್ಗಾ ಪರಮೇಶ್ವರಿ ದೇವಸ್ಥಾನದಲ್ಲಿ ನಮ್ಮ ಜಿಲ್ಲಾಧಿಕಾರಿಗಳು ಏನು ಮೆರವಣಿಗೆ ಕಾರ್ಯಕ್ರಮ ದುರ್ಗಾ ಪರಮೇಶ್ವರಿ ದೇವಾಲಯದಿಂದಾನೇ ಪ್ರಾರಂಭ ಮಾಡಬೇಕು ಅಂತ.
ಒಂದು ಇತಿಹಾಸವನ್ನ ಸೃಷ್ಟಿಸಿದೆ. ಬಹಳ ಅದ್ಭುತವಾದಂತಹ ಒಂದು ಲೈವ್ ಪೇಂಟಿಂಗ್ ಸೃಷ್ಟಿಸಿರುವಂತಹ ನಮ್ಮ ಕೆಂಚಪ್ಪ ಬಡಿಗೇರಾರವರು ಬ್ಯೂಟಿಫುಲ್ ಆಗಿ ಬರ್ದಿದ್ದಾರೆ. ಸರ್ ಮಾತಾಡ್ತಿರುವಾಗ್ಲೇ ಒಂದು ಜೋರಾದ ಚಪ್ಪಾಳೆ ಬರ್ಲಿ. ನಮ್ಮ ಬಾಗಲಕೋಟೆಯ ಹೆಮ್ಮೆಯ ಪ್ರತಿಭೆ. ಟೀಕೆಗಳು ಸಾಯುತ್ತವೆ, ನಾವು ಮಾಡುವಂತಹ ಕೆಲಸಗಳು ಮಾತ್ರ ಉಳಿಯುತ್ತವೆ. ಹಾಗಾಗಿ ಖಂಡಿತ ಸರ್ ಅವರು ಮಾಡಿರುವಂತಹ ಈ ಒಂದು ಕೆಲಸ ನಮ್ಮ ಮನದಲ್ಲಿ ಉಳಿದಿದೆ ಅಂತ ಹೇಳ್ತಾ ಜನಾರ್ದನ್.